ಪ್ರಶ್ನೆ ಎರಡು, ಈ ಕೆಳಗಿನ ಸನ್ನಿವೇಶಗಳನ್ನು ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಆಗಿದೆ ಮತ್ತು ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ಆಯತಾಕಾರದ ನಿವೇಶನದ ವಿಸ್ತೀರ್ಣ ಎಷ್ಟಿದೆ? ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಇದೆ. ಮತ್ತು ಅದರ ಅಗಲ ಏನಿದೆ, ಇದರ ಅಗಲ ಉದ್ದವೇನಾಗಿದೆ, ಅದಕ್ಕಿಂತ ಎರಡರಷ್ಟು ಜಾಸ್ತಿ ಇದೆ ಅಂತ. ಈ ಉದ್ದ ಏನಾಗಿದೆ, ಈ ಎಕ್ಸ್ಕಿನ ಏನಾಗಿದೆ, ಎರಡರಷ್ಟು ಜಾಸ್ತಿ ಆಗಿದೆ ಅಂತ ಮತ್ತು ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ನೋಡಿ, ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟರೆ. ಇಲ್ಲಿ ನೋಡಿ, ಒಂದು ಹೆಚ್ಚ ನಾ ಏನು ಬರ್ಕೊಂಡಿದ್ದೀನಿ ಇಲ್ಲಿ, ಅಗಲಕ್ಕಿಂತ ಉದ್ದ ಏನಾಗಿದೆ, ಎರಡು ಹೆಚ್ಚಾಗಿ ಎರಡು ಎರಡರಷ್ಟು ಹೆಚ್ಚಾಗಿದೆ ಮತ್ತು ಪ್ಲಸ್ ಒಂದು ಹೆಚ್ಚಾಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಎರಡು ಎಕ್ಸ್ ಪ್ಲಸ್ ಒಂದು ಅಂತ ಬರೆದಿದ್ದೇನೆ. ಇಲ್ಲಿ ನೋಡಿ, ನಮಗೆ ಆಯತದ ವಿಸ್ತೀರ್ಣ ಈಗಾಗಲೇ ಗೊತ್ತಿದೆ, ಎಷ್ಟು, ಐದುನೂರ ಇಪ್ಪತ್ತೆಂಟು ಅಂತ ಕೊಟ್ಟಿದ್ದಾರೆ. ಐದುನೂರ ಇಪ್ಪತ್ತೆಂಟು is equal to ಉದ್ದ ಎಷ್ಟಿದೆ ನಮಗೆ, ಟು ಎಕ್ಸ್ ಪ್ಲಸ್ ಒನ್ ಇದೆ ಮತ್ತು ಅಗಲ ಇಲ್ಲಿದೆ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಇದನ್ನು ನಾನೇನು ಮಾಡ್ತೀನಿ, ಈ ರೀತಿಯಾಗಿ ಬರ್ಕೊತೀನಿ. X two x plus one is equal to ಐದುನೂರ ಇಪ್ಪತ್ತೆಂಟು ಅಂತ ಬರಿತೀನಿ. ಇವಾಗ ನಾನು ಏನು ಮಾಡ್ತೀನಿ, ಈ ಎಕ್ಸನ್ನು ಈ ಎರಡು ಎಕ್ಸ್ ಪ್ಲಸ್ ಒನ್ಗೆ ಗುಣಿಸ್ತೀನಿ. ಎಕ್ಸ್ಗೆ ಎರಡು ಎಕ್ಸ್ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ, two x square plus x ಅಂತ ಬರುತ್ತೆ, is equal to ಐದುನೂರ ಇಪ್ಪತ್ತೆಂಟು. ಇದನ್ನು ಇಲ್ಲಿ ಬರಿತೀನಿ ನಾನು, two x square plus x is equal to ಐದುನೂರ ಇಪ್ಪತ್ತೆಂಟು. ಈ ಐದುನೂರ ಇಪ್ಪತ್ತೆಂಟನ್ನು ನಾನು ಏನು ಮಾಡ್ತೀನಿ, ಎಡಗಡೆ ತರ್ತೀನಿ. Two x square plus x minus ಐದುನೂರ ಇಪ್ಪತ್ತೆಂಟು is equal to ಸೊನ್ನೆ. ಇಷ್ಟೇ ಇದು. ಏನಂತ ಕೊಟ್ಟಿದ್ದಾರೆ ಅವರು, ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ನಾವೇನು ಮಾಡಿದ್ವಿ, ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿದ್ದೀವಿ. ಇದಾದ ನಂತರ ಪ್ರಶ್ನೆ ಎರಡು. ಪ್ರಶ್ನೆ ಎರಡು ನೋಡಿಲ್ಲಿ, ಎರಡು ಅನುಕ್ರಮ ಧನಪೂರ್ಣಾಂಕಗಳ ಗುಣಲಬ್ಧ ಅಂತ ಕೊಟ್ಟಿದ್ದಾರೆ. ಎರಡು ಅನುಕ್ರಮ ಧನಪೂರ್ಣಾಂಕಗಳ ಗುಣಲಬ್ಧ ಮುನ್ನೂರ ಆರು ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ ಅಂತ ಎರಡನೇ ರೋಮನ್ ಅಂಕಿಯಲ್ಲಿದೆ. ನಾನು ಏನು ಮಾಡ್ತೀನಿ, ಈ ಎರಡು ಕ್ರಮಾನುಗತ ಸಂಖ್ಯೆಗಳನ್ನು ಒಂದು ಎಕ್ಸ್ ಅಂತ ತಗೊತೀನಿ ಮತ್ತು ಒಂದು ಎಕ್ಸ್ ಪ್ಲಸ್ ಒಂದು ಅಂತ ತಗೊತೀನಿ. ಇಲ್ಲಿ ಎರಡು ಅಂತ ಕೊಟ್ಟಿದ್ರೆ ಅದಕ್ಕೆ ನಾನು ಏನು ಮಾಡಿದ್ದೀನಿ, ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದು ಅಂತ ತಗೊಂಡಿದ್ದೀನಿ. ಅಥವಾ ಅವರು ಮೂರು ಅಂತ ಕೊಟ್ಟಿದ್ರೆ x, x plus one, x plus two ಅಂತ ತಗೋಬೇಕು. ನೋಡಿ, ಈ ಎರಡು ಕ್ರಮಾನುಗತ ಸಂಖ್ಯೆಗಳ ಗುಣಲಬ್ಧ ಎಷ್ಟಿದೆ, ಮುನ್ನೂರ ಆರು ಅಂತ ಕೊಟ್ಟಿದ್ದಾರೆ. ಯಾವುದು, ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದರ ಗುಣಲಬ್ಧ ಎಷ್ಟಿದೆ ಅಂತ ಮುನ್ನೂರ ಆರಿದೆ ಅಂತ. ಇವಾಗ ನಾನೇನು ಮಾಡ್ತೀನಿ, ಎಕ್ಸ್ಗೆ ಎಕ್ಸ್ ಗುಣಿಸ್ತೀನಿ. ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್ಗೆ ಒಂದು ಗುಣಿಸಿದಾಗ ಎಕ್ಸ್ is equal to ಮುನ್ನೂರ ಆರು. ಈ ಮುನ್ನೂರ ಆರನ್ನು ಎಡಗಡೆ ತರ್ತೀನಿ ನಾನು. X square plus x minus three zero six is equal to ಸೊನ್ನೆ. ಇಷ್ಟೇ ಇದು. ಯಾಕಂದರೆ ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿರೋದ್ರಿಂದ ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಕ್ಸ್. ರೋಮನ್ ಅಂಕಿ ಮೂರು, ರೋಹನನ ತಾಯಿಯ ತಾಯಿಯು ಅವನಿಗಿಂತ ಇಪ್ಪತ್ತು ಆರು ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧವು ಮುನ್ನೂರ ಅರವತ್ತು ಆಗುತ್ತದೆ. ನಾವು ರೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ ಅಂತ ಕೊಟ್ಟಿದ್ದಾರೆ. ಇವಾಗ ಇಲ್ಲಿ ನೋಡಿ, ರೋಹನನ ವಯಸ್ಸು ಕೊಟ್ಟಿಲ್ಲ ಅವರು. ಅದಕ್ಕೆ ನಾನು ಏನು ಮಾಡ್ತೀನಿ, ರೋಹನನ ಈಗಿನ ವಯಸ್ಸು ಎಕ್ಸ್ ಆಗಿರಲಿ ಅಂತ ಬರಿತೀನಿ. ಏನು ಎಕ್ಸ್ ಆಗಿರಲಿ ಅಂತ ಬರಿತೀನಿ. ತಾಯಿಯ ಈಗಿನ ವಯಸ್ಸು ಅಂತ ಇದೆ ನೋಡ್ರಿ. ಇಲ್ಲಿ ರೋಹನನ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಅಂದರೆ ಇಪ್ಪತ್ತಾರು ವರ್ಷ ಜಾಸ್ತಿ. ರೋಹನ್ಗೆ ಹತ್ತು ವರ್ಷ ಇದ್ದರೆ ಅವಳ ತಾಯಿಗೆ ಎಷ್ಟಿರ್ತ ಮೂವತ್ತಾರು ವರ್ಷ. ಯಾಕಂದರೆ ಅವಳ ಅವನಿಗಿಂತ ಹತ್ತು ವರ್ಷ ದೊಡ್ಡವಳು. ಇದನ್ನು ನಾನು ಯಾವ ರೀತಿಯಾಗಿ ಬರಿತೀನಿ, ಎಕ್ಸ್ ಪ್ಲಸ್ ಟ್ವೆಂಟಿ ಸಿಕ್ಸ್ ಅಂತ ಬರಿತೀನಿ. ಯಾಕಂದರೆ ರೋಹನ್ನ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳು. ಇವಾಗ ಇಲ್ಲಿ ನೋಡಿ, ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧ ಮುನ್ನೂರ ಅರವತ್ತಾಗುತ್ತದೆ ಅಂತ ಕೊಟ್ಟಾರ. ರೋಹನ ವಯಸ್ಸು ಎಷ್ಟಿತ್ತು ರೀ? ಮೊದಲು ಎಕ್ಸ್ ಇತ್ತು, ಎಕ್ಸ್ ಬರ್ತೀನಿ. ಮತ್ತು ಮೂರು ವರ್ಷಗಳ ನಂತರ ಅಂತ ಕೊಟ್ಟಿದ್ದಾರೆ. ಮೂರು ವರ್ಷಗಳ ನಂತರ ಅಂದರೆ ಅವನಿಗೇನು ಜಾಸ್ತಿ ಆಗಿರುತ್ತೆ. ಈ ವರ್ಷ ನನಗೆ ಹತ್ತು ಹತ್ತು ವರ್ಷ ಅಂದರೆ ನನಗೆ ಮುಂದಿನ ಮೂರು ವರ್ಷಕ್ಕೆ ನನಗೆ ಎಷ್ಟಾಗಿರ್ತವೆ, ಹದಿಮೂರು ವರ್ಷ ಆಗಿರ್ತದೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಎಕ್ಸ್ ಪ್ಲಸ್ ತ್ರೀ ಅಂತ ಬರೆದಿದ್ದೀನಿ. ಇಲ್ಲಿ ತಾಯಿಯ ವಯಸ್ಸು ಅಂತ ಕೊಟ್ಟರು. ತಾಯಿಯ ವಯಸ್ಸು ಸಮೇತ ಏನಾಗಿರ್ತದೆ, ಮೂರು ವರ್ಷ ಜಾಸ್ತಿ ಆಗಿರ್ತದಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, X plus twenty six plus ಮೂರು ವರ್ಷ ಜಾಸ್ತಿ ಅಂತ ಕೊಟ್ಟಿದ್ರೆ ಮೂರು ವರ್ಷಗಳ ನಂತರ ಅಂತ ಕೊಟ್ಟಿರೋದ್ರಿಂದ ನಾನು ಏನು ಮಾಡಿದ್ದೀನಿ, ಪ್ಲಸ್ ತ್ರೀ ಅಂತ ಬರ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿಯಾಗಿ ಬರ್ಕೊತೀನಿ ನಾನು, ಎಕ್ಸ್ ಪ್ಲಸ್ ಇಪ್ಪತ್ತಾರು ಪ್ಲಸ್ ಮೂರು ಇಪ್ಪತ್ತೊಂಬತ್ತು. ಇಲ್ಲಿ ನೋಡಿ, ಮೂರು ವರ್ಷಗಳ ನಂತರ ವಯಸ್ಸುಗಳ ಗುಣಲಬ್ಧ ಮುನ್ನೂರ ಅರವತ್ತಾಗಿದೆ ಅಂತ ಕೊಟ್ಟಾರೆ. ಇದನ್ನು ಎಕ್ಸ್ ಪ್ಲಸ್ ತ್ರೀ ಮೂರು ವರ್ಷಗಳ ನಂತರ ಅಂತ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಾನು ಮೂರು ವರ್ಷಗಳ ನಂತರ x plus three x plus twenty nine is equal to ಎಷ್ಟಿದೆ, ಗುಣಲಬ್ಧ ಮುನ್ನೂರ ಅರವತ್ತಿದೆ ಅಂತ ತೊಗೊಂಡಿದ್ದೀನಿ. ಇದನ್ನು ನಾನೇನು ಮಾಡ್ತೀನಿ, ಬಿಡಿಸಿ ಬರ್ತೀನಿ ಇವಾಗ. X x plus twenty nine plus three X plus twenty nine is equal to ಎಷ್ಟು? ಮುನ್ನೂರ ಅರವತ್ತು. ಎಕ್ಸ್ಗೆ ಎಕ್ಸ್ಗೆ ಗುಣಿಸಿದಾಗ ಎಕ್ಸ್ ಸ್ಕ್ವೇರ್ ಬರುತ್ತೆ. ಎಕ್ಸ್ ಇಂಟು ಇಪ್ಪತ್ತೊಂಬತ್ತು ಅಂದರೆ ಇಪ್ಪತ್ತೊಂಬತ್ತು ಎಕ್ಸ್ ಬರುತ್ತೆ, ಪ್ಲಸ್ ಮೂರು ಎಕ್ಸ್ ಬರುತ್ತೆ. ಇದಾದ ನಂತರ ಇಪ್ಪತ್ತೊಂಬತ್ತು ಗುಂಡ್ಲೆ ಮೂರು ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? ಇಪ್ಪತ್ತೊಂಬತ್ತು ಇಂಟು ಮೂರು ಮಾಡಿದಾಗ ಮೂರೊಂಬತ್ತಲೆ ಇಪ್ಪತ್ತೇಳು, ಕೈಲಿ ಬಂತು ಎರಡು, ಮೂರಲ್ಲಿ ಆರು ಎರಡು ಎಂಟು, ಎಂಬತ್ತೇಳು ಬರುತ್ತೆ. Is equal to ಮುನ್ನೂರ ಅರವತ್ತು. ಇವಾಗ ನೋಡಿ, ಎಕ್ಸ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್ ಮತ್ತು ಮೂರು ಎಕ್ಸನ್ನು ಕೂಡಿದಾಗ ಎಷ್ಟು ಬರುತ್ತೆ ನಮಗೆ? ಮೂವತ್ತೆರಡು ಎಕ್ಸ್ ಬರುತ್ತೆ. ಮೂವತ್ತೆರಡು ಎಕ್ಸ್ ಪ್ಲಸ್ ಎಂಬತ್ತೇಳು is equal to ಮುನ್ನೂರ ಅರವತ್ತು. ನಾನು ಮುನ್ನೂರ ಅರವತ್ತನ್ನು ಏನು ಮಾಡ್ತೀನಿ, ಎಡಗಡೆ ತರ್ತೀನಿ. ಇವಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಪ್ಲಸ್ ಎಂಬತ್ತೇಳು ಮೈನಸ್ ಮುನ್ನೂರ ಅರವತ್ತು is equal to ಸೊನ್ನೆ. ಮುನ್ನೂರ ಅರವತ್ತರಲ್ಲಿ ಎಂಬತ್ತೇಳು ಕಳೆಯೋಣ. ಇವಾಗ ಮುನ್ನೂರ ಅರವತ್ತರಲ್ಲಿ ಎಂಬತ್ತೇಳು ಕಳಿಬೇಕು ನಾವು. ಇವಾಗ ಹತ್ತರಲ್ಲಿ ಏಳು ಆಯಿತು, ಮೂರು ಕೈಲಿ ಬಂತು ಒಂದು. ಹದಿನಾರರಲ್ಲಿ ಒಂಬತ್ತು ಐತು ಎಷ್ಟು ನೋಡಿ, ಹದಿನಾರರಲ್ಲಿ ಒಂಬತ್ತು ಆಯಿತು ಏಳು, ಕೈಲಿ ಬಂತು ಒಂದು, ಮೂರರಾಗ ಒಂದು ಆಯಿತು ಎರಡು, ಎರಡು ನೂರ ಎಪ್ಪತ್ತ್ಮೂರು ಅಂತ ಬರುತ್ತೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಮೈನಸ್, ಯಾಕಂದರೆ ದೊಡ್ಡ ಸಂಖ್ಯೆ ಮೈನಸ್ದಲ್ಲಿದೆ, ಮುನ್ನೂರ ಅರವತ್ತಲ್ಲಿ ಎಂಬತ್ತೇಳು ಕಳೆದಾಗ ಎಷ್ಟು ಬಂತು ನಮಗೆ? ಎರಡುನೂರ ಎಪ್ಪತ್ತೇಳು is equal to ಸೊನ್ನೆ. ಎರಡುನೂರ ಎಪ್ಪತ್ತ್ಮೂರದು ಇಷ್ಟೇ ಇದ್ದಾರೆ. ಯಾಕಂದರೆ ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.